ನಮಸ್ಕಾರ ಸ್ನೇಹಿತರೆ, Sira talluk ದರ್ಶನದ ಹಿಂದಿನ ಸಂಚಿಕೆಯಲ್ಲಿ Sira ಕೋಟೆಯನ್ನು ಕಟ್ಟಿಸಿದ ಕಸ್ತೂರಿ ರಂಗಪ್ಪ ನಾಯಕನ ಆಳ್ವಿಕೆ ಹೇಗೆ ಅಂತ್ಯ ಆಯಿತು, ಅದು ಹೇಗೆ ಮುಸ್ಲಿಮರ ವಶ ಆಯಿತು ಅನ್ನೋದನ್ನು ತಿಳ್ಕೊಂಡ್ವಿ. ಈಗ ಅದರ ಮುಂದುವರೆದ ಭಾಗವಾಗಿ ಬಿಜಾಪುರ ಸುಲ್ತಾನರ ಆಳ್ವಿಕೆಯಲ್ಲಿ Sira ಹೇಗಿತ್ತು ಬನ್ನಿ ನೋಡೋಣ. ನಾವು ಹಿಂದಿನ ಸಂಚಿಕೆಯಲ್ಲಿ ನೋಡಿದಂತೆ ಕಸ್ತೂರಿ ರಂಗಪ್ಪನ ಸೋದರ ಮಾವನ ಕುತಂತ್ರದಿಂದ Sira ಬಿಜಾಪುರ ಸುಲ್ತಾನರ ವಶಕ್ಕೆ ಬರುತ್ತೆ. ಹೀಗೆ ಸಿರಾವನ್ನು ವಶಪಡಿಸಿಕೊಳ್ಳಲು ಬಂದಂತಹ ಬಿಜಾಪುರ ಸೇನೆಯ ಮುಖ್ಯಸ್ಥನಾಗಿ ರಣದುಲ್ಲಾ ಖಾನ್ ಹಾಗೂ ಶಹಾಜಿ ಬಂದಿರ್ತಾರೆ. ಶಹಾಜಿ ಯಾರು ಅಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ. ಆಗಿನ್ನೂ ಶಿವಾಜಿ ಮಹಾರಾಜರಾಗಿರಲಿಲ್ಲ. ಶಿವಾಜಿಯ ತಂದೆ ಶಹಾಜಿ ಬಿಜಾಪುರ ಸುಲ್ತಾನರ ಕೈ ಕೆಳಗೆ ಕೆಲಸ ಮಾಡ್ತಾ ಇದ್ರು. Sira ಯುದ್ಧದಲ್ಲಿ ಗೆದ್ದ ಮೇಲೆ ಮಲಿಕ್ ರೆಹಾನ್ನನ್ನು ಸಿರಾದ ಸುಬೇದಾರನಾಗಿ ಮಾಡಿ ರಣದುಲ್ಲಾ ಖಾನ್ ವಾಪಸ್ ಬಿಜಾಪುರಕ್ಕೆ ಹೋಗ್ತಾನೆ. Sira ಪ್ರಾಂತ್ಯದಲ್ಲಿ ಬಿಜಾಪುರ ಸುಲ್ತಾನರ ಹಿಡಿತವನ್ನು ಭದ್ರಪಡಿಸಿ ಸ್ಥಳೀಯ ಸಾಮಂತರಾಜರಿಂದ ಕಪ್ಪ ಕಾಣಿಕೆಗಳನ್ನು ಸರಿಯಾಗಿ ವಸೂಲಿ ಮಾಡಿ ಬಿಜಾಪುರ ಸುಲ್ತಾನರಿಗೆ ಒಪ್ಪಿಸುವುದು, ತಿರುಗಿ ಬೀಳುವ ಸಾಮಂತರಾಜರನ್ನು ಬಗ್ಗು ಬಡಿಯುವುದು ಮಲಿಕ್ ರೆಹಾನನ ಜವಾಬ್ದಾರಿಯಾಗಿತ್ತು. ಈತನ ಕಾಲದಲ್ಲಿ Sira ವೈಭವದಿಂದ ಕೂಡಿತ್ತು. ಚಿಕ್ಕ ಪಾಳೆಯಪಟ್ಟಾಗಿದ್ದ Sira ಬಿಜಾಪುರ ಸುಲ್ತಾನರಿಗೆ, ಮೊಘಲರಿಗೆ, ನಿಜಾಮರಿಗೆ ಒಂದು ಪ್ರಮುಖ ಆಡಳಿತ ಕೇಂದ್ರ ಆಗುವ ಮಟ್ಟಿಗೆ ಬಲಿಷ್ಠವಾಗಿ ಬೆಳೆಯಿತು. ಇವನ ವಿರುದ್ಧ ಕೆಲವು ಪಾಳೆಗಾರರು ನೇರವಾಗಿ ಕತ್ತಿ ಹಿಡಿದು ಹೋರಾಡಿ ಸೋತರು. ಇನ್ನು ಕೆಲವರು ಒಲ್ಲದ ಮನಸ್ಸಿನಿಂದ ಇವನ ಸಹಾಯಕ್ಕೆ ನಿಂತರು. ಆದರೂ ಸಹ ಈತನ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಸದಾ ಕಾಯ್ತಾ ಇದ್ರು. ಯಾರೇ ಇವನ ಮೇಲೆ ದಂಗೆ ಎದ್ದರೂ ಸಹ ಅದನ್ನು ಅಲ್ಲೇ ಸದೆ ಬಡಿಯುವಂತಹ ಕೆಲಸ ಮಾಡ್ತಾ ಇದ್ದ. ಮಲಿಕ್ ರೆಹಾನ್ ತನ್ನ ಪರಾಕ್ರಮದಿಂದ Tumkur, ಚಿಕ್ಕನಾಯಕನಹಳ್ಳಿ, ಶಿವಗಂಗಾ, ಕುಣಿಗಲ್, ಬೆಂಗಳೂರು, ದೊಡ್ಡಬಳ್ಳಾಪುರ, ಹೊಸಪೇಟೆ, ಕೋಲಾರ, ಚನ್ನಪಟ್ಟಣವನ್ನು ಒಳಗೊಂಡಂತಹ ವಿಶಾಲ ಪ್ರದೇಶವನ್ನು ಬಿಜಾಪುರಕ್ಕೆ ಸೇರಿಸುವಲ್ಲಿ ಮಲಿಕ್ ರೆಹಾನ್ ಯಶಸ್ವಿಯಾಗ್ತಾನೆ. ಬಿಜಾಪುರದ ರಣದುಲ್ಲಾ ಖಾನ್ ಶ್ರೀರಂಗಪಟ್ಟಣವನ್ನು ವಶಪಡಿಸಿಕೊಳ್ಳಲು ಮಾಡಿದ ಯುದ್ಧದಲ್ಲಿ ಮಲಿಕ್ ರೆಹಾನ್ ಸಹ ರಣದುಲ್ಲಾ ಖಾನ್ ಒಟ್ಟಿಗೆ ಸೇರಿ ಹೋರಾಡ್ತಾನೆ. ಈ ಯುದ್ಧದಲ್ಲಿ Mysore ಒಡೆಯರು ಸೋತು ಕಪ್ಪ ಕಾಣಿಕೆಗಳನ್ನು ಕೊಟ್ಟು ಕಾವೇರಿ ನದಿಯಿಂದ ಉತ್ತರಕ್ಕಿದ್ದ ಭಾಗವನ್ನು ಸುಲ್ತಾನರಿಗೆ ಸೇರಿದ್ದೆಂದು ಒಪ್ಪಿ ಒಂದು ಒಪ್ಪಂದವನ್ನು ಮಾಡಿಕೊಳ್ತಾರೆ. ಇದಾದ ನಂತರ ಇಲ್ಲಿ ಯುದ್ಧಕ್ಕೆ ಬಂದಂತಹ ರಣದುಲ್ಲಾ ಖಾನ್ ಶಿವಾಜಿಯ ತಂದೆಯಾದ ಶಹಾಜಿಯನ್ನು ಬೆಂಗಳೂರಿನ ರಾಜ್ಯಪಾಲನಾಗಿ ಮಾಡಿ ಬಿಜಾಪುರಕ್ಕೆ ವಾಪಸ್ ಹೋಗ್ತಾನೆ. ರಣದುಲ್ಲಾ ಖಾನ್ ವಾಪಸ್ ಹೋದ ತಕ್ಷಣ ಮೈಸೂರಿನ ಒಡೆಯರು ಕಪ್ಪ ಕಾಣಿಕೆ ಕೊಡಲು ನಿರಾಕರಣೆ ಮಾಡ್ತಾರೆ. ಕಾವೇರಿಯ ಉತ್ತರಕ್ಕಿದ್ದ ಪ್ರದೇಶಗಳನ್ನು ಬಿಜಾಪುರದ ಸುಲ್ತಾನರಿಗೆ ಸೇರಿದ್ದು ಎಂದು ಒಪ್ಪಂದ ಮಾಡಿಕೊಂಡಿದ್ದರೂ ಸಹ ನೊಣವಿನಕೆರೆ ಹಾಗೂ ತುರುವೇಕೆರೆಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನ ಮಾಡ್ತಾರೆ. ಇದನ್ನು ಮಲಿಕ್ ರೆಹಾನ್ ಬಿಜಾಪುರದ ಸುಲ್ತಾನರಿಗೆ ತಿಳಿಸ್ತಾನೆ. ಆಗ ಬಿಜಾಪುರದ ಸುಲ್ತಾನ ಶ್ರೀರಂಗಪಟ್ಟಣವನ್ನು ಸಂಪೂರ್ಣವಾಗಿ ವಶಪಡಿಸಿಕೊಳ್ಳಲು 1640ರಲ್ಲಿ ತನ್ನ ದಂಡನಾಯಕ ಮುಸ್ತಫಾ ಖಾನ್ ನೇತೃತ್ವದಲ್ಲಿ ಒಂದು ಸೇನೆಯನ್ನು ಯುದ್ಧಕ್ಕೆ ಕಳಿಸಿಕೊಡ್ತಾನೆ. ಆದರೆ ಎಲ್ಲ ಉಲ್ಟಾ ಆಗುತ್ತೆ.
ಯುದ್ಧಕ್ಕೆ ಬಂದ ಬಿಜಾಪುರ ಸೇನೆ ಸೋತು ನಷ್ಟ ಅನುಭವಿಸಿ ವಾಪಸ್ ಹೋಗುತ್ತೆ. ನಂತರ Mysore ಇನ ಕಂಠೀರವ ನರಸಿಂಹರಾಜ ಒಡೆಯರ್ 1642ರಲ್ಲಿ ತುರುವೇಕೆರೆಯನ್ನು ವಶಪಡಿಸಿಕೊಳ್ತಾರೆ. ಈ ಘಟನೆಯಿಂದ ಕಂಗೆಟ್ಟಿದ್ದ ಬಿಜಾಪುರ ಸುಲ್ತಾನರು ಒಡೆಯರನ್ನು ಹಿಮ್ಮೆಟ್ಟಿಸಲು ಹೊಂಚು ಹಾಕ್ತಾ ಇದ್ರು. 1644ರಲ್ಲಿ ಮಲಿಕ್ ರೆಹಾನ್ ಒಡೆಯರಿಗೆ ಕಪ್ಪ ಕೊಡದಂತೆ ಹೊಳೆ ನರಸೀಪುರದ ಆಡಳಿತಗಾರನಿಗೆ ಪ್ರೇರೇಪಿಸ್ತಾನೆ. ಕಪ್ಪ ವಸೂಲಿಗೆ Mysore ಸೈನ್ಯ ಹೊಳೆನರಸೀಪುರಕ್ಕೆ ಹೋದಾಗ ಅಲ್ಲಿ ಬಿಜಾಪುರದ ಸೈನ್ಯದೊಂದಿಗೆ ಮಲಿಕ್ ರೆಹಾನ್ ಸಹ ಹೊಳೆ ನರಸೀಪುರನ ಆಡಳಿತಗಾರನ ಸಹಾಯಕ್ಕೆ ಹೋಗ್ತಾನೆ. ಹೀಗೆ ಪಿರಿಯಾಪಟ್ಟಣದ ಪಾಳೆಗಾರನ ಸಹಾಯಕ್ಕೆ ಸಹ 8,000 ಕುದುರೆ, 15,000 ಸೈನಿಕರೊಂದಿಗೆ ಹೋಗ್ತಾನೆ. ದಕ್ಷಿಣದ ಎಲ್ಲಾ ಪಾಳೆಗಾರರನ್ನು ಸಹ ಒಡೆಯರ ವಿರುದ್ಧ ಎತ್ತಿಕಟ್ಟುವಂತಹ ಕೆಲಸ ಮಾಡಿದ್ರೂ ಯಾವುದೇ ಯೂಸ್ ಆಗೋದಿಲ್ಲ. ಅದೆಲ್ಲದರಲ್ಲೂ Mysore ಇನ ಒಡೆಯರೇ ಗೆಲ್ತಾರೆ. ಇದರಿಂದ ಕಂಗೆಟ್ಟ ಬಿಜಾಪುರ ಸುಲ್ತಾನ್ ನೊಣವಿನ ಕೆರೆ ಹಾಗೂ ತುರುವೇಕೆರೆ ವಾಪಸ್ ಪಡೆಯಲು ಆದೇಶಿಸಿ ತನ್ನ ಸೈನ್ಯದ ಜೊತೆ ಮುಸ್ತಫಾ ಖಾನನ್ನು ಕಳಿಸ್ತಾನೆ. ಆದರೆ ಈ ಬಾರಿನೂ ಅಷ್ಟೇ, ಒಡೆಯರ್ ಮತ್ತೆ ಇವರನ್ನು ಸೋಲಿಸಿ ಕಳಿಸ್ತಾರೆ. ಒಡೆಯರ ವಿರುದ್ಧ ಸೋತರೂ ಸಹ ಮರ್ಯಾದೆ ಉಳಿಸಿಕೊಳ್ಳಲು ಸೈನ್ಯವನ್ನು ಪೂರ್ವದ ಕಡೆ ತಿರುಗಿಸಿ ಶ್ರೀರಂಗ, ಪೆನುಗುಂಡ, ತಾಂಜಾವೂರು, ಜಿಂಜಿಯ ಮೇಲೆ ದಾಳಿ ಮಾಡಿ ಅದನ್ನು ವಶಪಡಿಸಿಕೊಳ್ತಾರೆ. ಈ ಯುದ್ಧದಲ್ಲಿ ಮಲಿಕ್ ರೆಹಾನ್ ಸಹ ಹೋರಾಡಿ ಪ್ರಮುಖ ಪಾತ್ರ ವಹಿಸ್ತಾನೆ. ಹೀಗೆ ವಶಪಡಿಸಿಕೊಳ್ಳುವ ಕಾರ್ಯಾಚರಣೆಗಳು ನಡೆಯುತ್ತಿರುವ ಸಂದರ್ಭದಲ್ಲೇ ದಂಡನಾಯಕ ಮುಸ್ತಫಾ ಖಾನ್ ಇದ್ದಕ್ಕಿದ್ದಂತೆ ಸತ್ತೋಗ್ತಾನೆ. ನಾಯಕನೇ ಇಲ್ಲದ ಬಿಜಾಪುರ ಸೈನ್ಯ ಕಂಗೆಟ್ಟು ಹೋಗಿತ್ತು. ಆಗ ಮೊಹಮ್ಮದ್ ಆದಿಲ್ ಶಾ ಖಾನ್ ಮೊಹಮ್ಮದ್ನನ್ನು ಹೊಸ ದಂಡನಾಯಕನಾಗಿ ನೇಮಕ ಮಾಡ್ತಾನೆ. 1649ರಲ್ಲಿ ಬಿಜಾಪುರ ಸೇನೆ ಸಂಪೂರ್ಣವಾಗಿ ಜಿಂಜಿಯನ್ನು ವಶಪಡಿಸಿಕೊಳ್ಳುತ್ತೆ. ಆದರೆ ಮಲಿಕ್ ರೆಹಾನ್ ತನಗೆ ಬಿಜಾಪುರ ಸೇನೆಯ ದಂಡನಾಯಕ ಸ್ಥಾನ ಸಿಗದ ಕಾರಣ ಅಸಮಾಧಾನ ಹೊಂದಿದ್ದ. ಹಾಗಾಗಿ ಜಿಂಜಿಗೆ ಹೋಗುವ ಮಾರ್ಗ ಮಧ್ಯೆಯೇ ಸಿರಾಕ್ಕೆ ವಾಪಸ್ ಬರ್ತಾನೆ. ಮಲಿಕ್ ರೆಹಾನ್ ಜೊತೆ ಹೊರಡಲು ಅನುಮತಿ ಕೇಳಲು ಹೋಗಿದ್ದ ಮಲಿಕ್ ರೆಹಾನನ ಆಪ್ತ ಅಂಬರ್ ಕಾಲಾ ಎಂಬುವವನ ಕೊಲೆ ಆಗುತ್ತೆ. ಈ ಕೊಲೆಯ ಹಿಂದೆ ಸುಲ್ತಾನ್ ಆದಿಲ್ ಶಾನ ಕೈವಾಡ ಇರಬಹುದು ಎಂಬ ಅನುಮಾನಪಟ್ಟ ಮಲಿಕ್ ರೆಹಾನ್ ತನ್ನ ಒಡೆಯನಾದ ಬಿಜಾಪುರ್ ಸುಲ್ತಾನನ ವಿರುದ್ಧವೇ ದಂಗೆ ಏಳ್ತಾನೆ. ಇವನ ಸಹಾಯಕ್ಕೆ ಬಿಜಾಪುರದ ಅತೃಪ್ತ ಅಧಿಕಾರಿಗಳು ಸಹ ನಿಂತ್ಕೋತಾರೆ. ಆದಿಲ್ ಶಾ ಮಲಿಕ್ ರೆಹಾನನ ಈ ದಂಗೆಯನ್ನು ಎಷ್ಟೇ ತಡೆಯುವ ಪ್ರಯತ್ನ ಮಾಡಿದರೂ ಸಹ ಮಲಿಕ್ ರೆಹಾನ್ Mysore ಒಡೆಯರ ಸಹಾಯ ಪಡ್ಕೊಂಡು ಇನ್ನಷ್ಟು ಪ್ರಬಲವಾಗಿ ಬೆಳೀತಾನೆ. ಎಷ್ಟು ಪರಾಕ್ರಮಿಯಾಗಿದ್ದ ಅಂದರೆ ಇವನು ಸಾಯುವವರೆಗೂ ಸಹ ಬಿಜಾಪುರ ಸುಲ್ತಾನ ಇತ್ತ ತಲೆ ಹಾಕೋದೂ ಇಲ್ಲ. 1650ರಲ್ಲಿ ಮಲಿಕ್ ರೆಹಾನ್ ಸತ್ತ ಮೇಲೆ ಮಲಿಕ್ ರೆಹಾನ್ ತನ್ನ ಜೀವಿತಾವಧಿಯಲ್ಲೇ ತನ್ನ ಸಮಾಧಿಗೆಂದೇ ಕಟ್ಟಿಸಿದ್ದ ಸ್ಥಳದಲ್ಲಿ ಮಲಿಕ್ ರೆಹಾನನ ಸಮಾಧಿ ಮಾಡಲಾಗುತ್ತದೆ. ಮಲಿಕ್ ರೆಹಾನ್ ಒಬ್ಬ ಉತ್ತಮ ಆಡಳಿತಗಾರನಷ್ಟೇ ಆಗಿರದೆ ಸೂಫಿ ಸಂತ ಕೂಡ ಆಗಿರ್ತಾನೆ. ಹಾಗಾಗಿ ಪ್ರತಿ ವರ್ಷವೂ ಗಂಧ ಹಾಗೂ ಉರುಸ್ ಕಾರ್ಯಕ್ರಮ ನಡೆಯುತ್ತಾ ಬಂದಿದೆ, ಈಗಲೂ ನಡೆಯುತ್ತಿದೆ. ಮಲಿಕ್ ರೆಹಾನ್ ಸಾವಿನ ನಂತರ ಅವನ ಮಕ್ಕಳು 1653ರವರೆಗೂ ಸಹ ಸಿರಾದಲ್ಲಿ ಬಿಜಾಪುರದ ಆಕ್ರಮಣವನ್ನು ತಡೆದಿರ್ತಾರೆ. ನಂತರ ಮತ್ತೆ Sira ಬಿಜಾಪುರ ಸುಲ್ತಾನರ ವಶಕ್ಕೆ ಬರುತ್ತೆ. ಮತ್ತೆ ಬಿಜಾಪುರ ಸುಲ್ತಾನನ ಆಳ್ವಿಕೆಗೆ ಹೋದ Sira ಹೇಗಿತ್ತು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.